ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಬೆಳ್ಕೆ ಕಲ್ಬಂಡಿ ಅಕ್ರಮ ಜೂಜು ಅಡ್ಡೆ ಭೂಮಿಕಾ ಫ್ರೆಂಡ್ಸ್ ಕ್ರಿಯೇಷನ್ ಕ್ಲಬ್ ಮೇಲೆ ಪೊಲೀಸ್ ಇಲಾಖೆಯ ದಾಳಿ. ಜೂಜಾಟ ನಡೆಯುತ್ತಿರುವ ಪಕ್ಕಾ ಮಾಹಿತಿ ಪಡೆದು ದಾಳಿ ನಡೆಸಿ ಎಂಟು ಜನರನ್ನು ವಶಕ್ಕೆ ಪಡೆದ ಪೊಲೀಸರು. ಉತ್ತರ ಕನ್ನಡ ಭಟ್ಕಳ ತಾಲೂಕಿನ ಬೆಳ್ಕೆ ಗ್ರಾಮದ ಕಲ್ಬಂಡಿಯಲ್ಲಿ ಅಕ್ರಮ ಜೂಜು ಅಡ್ಡೆಯಾದ ಭೂಮಿಕಾ ಫ್ರೆಂಡ್ಸ್ ಕ್ರಿಯೇಷನ್ ಕ್ಲಬ್ನ ಒಳಗಡೆ ಕಾನೂನು ಬಾಹಿರವಾಗಿ ಇಸ್ಪೀಟ್ ಎಲೆಗಳನ್ನಿಟ್ಟು ಜೂಜಾಟ ನಡೆಸುತ್ತಿರುವ ಪಕ್ಕಾ ಮಾಹಿತಿಯನ್ನು ಪಡೆದ ಪೊಲೀಸ್ ಇಲಾಖೆಯು ಏಕಾಏಕಿ ದಾಳಿ ನಡೆಸಿ ಎಂಟು ಜನರನ್ನು ವಶಕ್ಕೆ ಪಡೆದ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಹಿಂದೊಮ್ಮೆ ನಮ್ಮ ಭಟ್ಕಳ ತಾಲೂಕಿನಾದ್ಯಂತ ಇಸ್ಪೀಟ್ ಅಕ್ರಮ ಇಸ್ಪೀಟ್ ಅಡ್ಡಾಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿ ನಿಂತಿದ್ದವು. ಆದರೆ ಈಗ ಹಾಗಲ್ಲ. ನಮ್ಮ ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ಸಚಿವ ಮಂಕಾಳು ವೈದ್ಯರು ಅಧಿಕಾರ ವಹಿಸಿಕೊಂಡಾಗಿನಿಂದ ಅಕ್ರಮ ಚಟುವಟಿಕೆಗಳಿಗೆ ತಡೆ ಬಿದ್ದಿದೆ. ಇದಲ್ಲದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಎಂ ನಾರಾಯಣ್ ಅವರು ಎಸ್ ಪಿಯಾಗಿ ಅಧಿಕಾರ ವಹಿಸಿಕೊಂಡಾಗಿನಿಂದ ಭ್ರಷ್ಟರ ಹಾಗೂ ಅಕ್ರಮ ಜೂಜುಕೋರರ ಗುಂಡಿಗೆ ಡವಡವ ಎನ್ನುತ್ತಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಹೌದು ವೀಕ್ಷಕರೇ, ಎಂ ನಾರಾಯಣ್ ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಸ್ ಪಿಯಾಗಿ ಅಧಿಕಾರ ವಹಿಸಿಕೊಂಡಾಗಿನಿಂದ ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ಯಾವುದೇ ಅಕ್ರಮ ಇಸ್ಪೀಟ್ ಅಡ್ಡಗಳು ತಲೆ ಎತ್ತದಂತೆ ನೋಡಿಕೊಂಡಿದ್ದಾರೆ. ರೀಕ್ರಿಯೇಷನ್ ಕ್ಲಬ್ಬಿನ ಆಡಿನಲ್ಲಿ ಅಕ್ರಮ ಜೂಜು ಅಡ್ಡವನ್ನು ನಡೆಸುತ್ತಿರುವ ಎಲ್ಲ ಅಡ್ಡಗಳನ್ನು ಮುಚ್ಚಿಸಿ ಬಿಟ್ಟಿದ್ದಾರೆ. ಆದರೆ ನಮ್ಮ ಭಟ್ಕಳ ತಾಲೂಕಿನ ಬೆಳಕೆ ಗ್ರಾಮದ ಕಲ್ಬಂಡಿ ವ್ಯಾಪ್ತಿಯಲ್ಲಿ ಮಾತ್ರ ಭೂಮಿಕಾ ಫ್ರೆಂಡ್ಸ್ ರೀಕ್ರಿಯೇಷನ್ ಕ್ಲಬ್ ಮಾತ್ರ ಯಾವುದೇ ಲಂಗು ಲಗಾಮಿಲ್ಲದೆ ತನ್ನ ಅಕ್ರಮ ಚಟುವಟಿಕೆಯಾದ ಜೂಜು ಅಡ್ಡೆಯನ್ನು ಮಾತ್ರ ನಿರಾತಂಕವಾಗಿ ನಡೆಸುತ್ತಲೇ ಇತ್ತು. ಈ ಬಗ್ಗೆ ಪಕ್ಕಾ ಮಾಹಿತಿಯನ್ನು ಪಡೆದ ಪೊಲೀಸ್ ಇಲಾಖೆಯು ಒಮ್ಮಿಂದೊಮ್ಮೆಲೆ ಭೂಮಿಕಾ ಫ್ರೆಂಡ್ಸ್ ರೀಕ್ರಿಯೇಷನ್ ಕ್ಲಬ್ಬಿನ ಮೇಲೆ ದಾಳಿ ನಡೆಸಿ ಎಂಟು ಜನರನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿಕೊಂಡಿದೆ. ಈ ಎಂಟು ಜನರಲ್ಲಿ ಹನುಮಂತ ಗೋಯ್ದಾ ನಾಯ್ಕ್ ಕಲ್ಬಂಡಿ, ಕೇಶವ್ ರಾಮ ನಾಯ್ಕ್ ಗರಡಿಹಿತ್ಲು, ಶ್ರೀಧರ್ ಮಂಜಪ್ಪ ನಾಯ್ಕ್ ಗರಡಿಹಿತ್ಲು, ವೆಂಕಟೇಶ್ ನಾರಾಯಣ ನಾಯ್ಕ್ ಅಂಗಡಿಮನೆ ಹಡಿಲ್, ಪಾಂಡು ಮಳ್ಳ ನಾಯ್ಕ್ ಗೊರಟೆ, ಗಣಪತಿ ಈರಪ್ಪ ನಾಯ್ಕ್ ಕುಕ್ನೀರ್ ಭಟ್ಕಳ, ಸಂತೋಷ್ ಗೋವಿಂದ ದೇವಾಡಿಗ ರಂಗಿನಕಟ್ಟೆ, ನಾರಾಯಣ್ ಕುಪ್ಪಯ್ಯ ನಾಯ್ಕ್ ಆಸರ್ಕೇರಿ ಎಂದು ಗುರುತಿಸಲಾಗಿದ್ದು, ಈ ಬಂಧಿತ ಆರೋಪಿಗಳು ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಭಟ್ಕಳ ಬೆಳ್ಕೆಯ ಕಲ್ಬಂಡಿ ಭೂಮಿಕಾ ಫ್ರೆಂಡ್ಸ್ ಕ್ರಿಯೇಷನ್ ಕ್ಲಬ್ ಒಳಗೆ ಸದಸ್ಯರು ಕ್ಲಬ್ನ ಕೌಂಟರ್ನಲ್ಲಿ ಹಣ ಕೊಟ್ಟು ಹಣದ ಬದಲಾಗಿ ಪ್ಲಾಸ್ಟಿಕ್ ಟೋಕನ್ಗಳನ್ನು ಪಡೆದು ಅವುಗಳನ್ನು ಪಣವಾಗಿ ಇಟ್ಟು ಕ್ಲಬ್ಗೆ ವಿಧಿಸಿದ ಷರತ್ತುಗಳನ್ವಯ ಕೌಶಲ್ಯದ ಆಟಗಳನ್ನು ಆಡಿಸುವ ಬದಲು ಇಸ್ಪೀಟ್ ಎಲೆಗಳ ಮೇಲೆ ಅದೃಷ್ಟದ ಆಟವಾದ ಅಕ್ರಮ ಜೂಜಾಟವನ್ನು ಕಾನೂನು ಬಾಹಿರ ಇಸ್ಪೀಟ್ ಜುಗಾರ್ ಆಟವನ್ನು ನಡೆಸುತ್ತಿರುವುದರಿಂದ ಮುಂದಿನ ಕಾನೂನು ಕ್ರಮ ಒದಗಿಸಲು ವಶಕ್ಕೆ ಪೊಲೀಸರು ಪಡೆದುಕೊಂಡಿದ್ದಾರೆ. ಬಂಧಿತರ ಮೇಲೆ ಕಲಂ ಎಪ್ಪತ್ತೊಂಬತ್ತು ಎಂಬತ್ತು ಕೆಪಿ ಆಕ್ಟ್ ರೀತ್ಯ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಭಟ್ಕಳ ತಾಲೂಕಿನ ಬೆಳಕೆ ಗ್ರಾಮದಲ್ಲಿ ಅಕ್ರಮ ಜೂಜು ಅಡ್ಡೆಯ ಮೇಲೆ ನಡೆದಿರುವ ಪೊಲೀಸ್ ಇಲಾಖೆಯ ದಾಳಿಯ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗಿದ್ದು, ಜಿಲ್ಲೆಯಾದ್ಯಂತ ಈ ಮಟ್ಕ ಹಾಗೂ ಇಸ್ಪೀಟ್ ಅಡ್ಡಗಳು ಸಂಪೂರ್ಣ ನಿಂತು ಹೋಗುವಂತಾಗಬೇಕು ಎನ್ನುವುದೇ ಪ್ರಜ್ಞಾವಂತ ನಾಗರಿಕರ ಮಾತಾಗಿದೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.